ನಮಸ್ಕಾರ ಎಲ್ಲರಿಗೂ. ನಾವು ಗೋವಿಂದನನ್ನು ಅಂದರೆ ವೆಂಕಟೇಶ್ವರ ಸ್ವಾಮಿಯನ್ನು, ತಿರುಪತಿ ತಿಮ್ಮಪ್ಪನನ್ನು ನಾವು ಗೋವಿಂದ ಅಂತ ಹೇಳಿ ಕರಿತೀವಿ. ಆ ಒಂದು ದೇವರಿಗೆ ಈ ಒಂದು ಹೆಸರು ಹೇಗೆ ಬಂತು, ಗೋವಿಂದ ಅಂತ ಹೇಳಿ ಏನಕ್ಕೆ ಕರೀತಾರೆ, ಹೇಗೆ ಈ ಒಂದು ಹೆಸರು ಬಂತು ಅನ್ನೋದನ್ನು ನಾವು ಇವತ್ತಿನ ವೀಡಿಯೋದಲ್ಲಿ ತಿಳಿತಾ ಹೋಗೋಣ. ಏನಕ್ಕೆ ಬಂತು ಅನ್ನೋದು ಒಂದು ಪೂರ್ತಿಯಾಗಿ ಇನ್ಫಾರ್ಮೇಷನ್ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಮರಿದೇ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಚೋಳರಾಜನ ಹೆಂಡತಿ ಅಂದರೆ ಚೋಳರಾಜ ಅಂತೇಳಿ ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಚೋಳರಾಜ ಯಾರು ಅನ್ನೋದನ್ನು ನಿಮಗೇನಾದರೂ ತಿಳ್ಕೋಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಹೋಗ್ಬಿಟ್ಟು ಹಿಂದಿನ ವೀಡಿಯೋನ ನೀವು ಚ ನೋಡ್ಬೋದು. ಹಾಗೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಹೋಗ್ಬೋದು. ಚೋಳರಾಜ ಇರ್ತಾನಲ್ವ, ಸೊ ಚೋಳರಾಜನ ಹೆಂಡತಿ ಇರ್ತಾರೆ. ಸೊ ಹೆಂಡತಿ ಬಂದ್ಬಿಟ್ಟು ಏನು ಮಾಡ್ತಾರೆ, ಚೋಳರಾಜನ ರಾಣಿ ಅಂತೇಳಿ ಆಕೆ ಏನು ಮಾಡ್ತಾರೆ ಅಂದರೆ ತನ್ನ ಮಗುವಿಗೆ ಕಾಮಧೇನು ಹಾಲನ್ನೇ ಕುಡಿಸ್ಬೇಕು ಅಂತೇಳಿ ಆಕೆ ನಿರ್ಧಾರ ಮಾಡ್ತಾಳೆ. ಹಾಗಾಗಿಬಿಟ್ಟು ಪ್ರತಿದಿನವೂ ಕೂಡ ಹೋಗ್ಬಿಟ್ಟು ಹಾಲನ್ನು ಕರಿಬೇಕು ಅಂತೇಳಿ ಕಾಮಧೇನು ಹತ್ರ ಹೋದಾಗೆಲ್ಲ ಹಾಲು ಕೊಡ್ತಾನೆ ಇರೋದಿಲ್ಲ. ಅವಳಿಗೆ ಒಂದು ಸಂದೇಹ ಬರುತ್ತೆ. ಏನಪ್ಪ ಒಂದು ಸಂದೇಹ ಅಂತ ಹೇಳಿದರೆ, ಗೋಪಾಲಕ ಅಂದರೆ ದನ ಮೇಯಿಸ್ತಿರುವಂತಹ ಒಂದು ಗೋಪಾಲಕ ಅವನು ಸರಿಯಾಗಿ ಈ ಒಂದು ಹಸುವನ್ನು ಮೇಯಿಸ್ತಾ ಇದ್ದಾನ ಇಲ್ವಾ ಅನ್ನೋ ಒಂದು ಡೌಟು ಬರುತ್ತೆ ಮ ಚೋಳರಾಜನ ರಾಣಿ. ಸೈನಿಕರಿಗೆ ಹೇಳಿಬಿಟ್ಟು ಅಲ್ಲಿರುವಂಥ ಏನು ಗೋಪಾಲಕನ ಕರೆಸೋ ಒಂದು ಕೆಲಸವನ್ನು ಸೈನಿಕರಿಗೆ ಹೇಳ್ತಾರೆ. ಆಗ ಸೈನಿಕರು ಹೋಗ್ಬಿಟ್ಟು ಆ ಒಂದು ಗೋಪಾಲಕನ ಕರ್ಕೊಂಬಂದು ಕರ್ಕೊಂಬಂದು ರಾಣಿ ಮುಂದೆ ಬಿಡ್ತಾರೆ. ರಾಣಿ ಪ್ರಶ್ನೆಯನ್ನು ಮಾಡ್ತಾಳೆ, ಏನಂತ ಹೇಳಿದರೆ, ನೀನು ಕಾಮಧೇನುವನ್ನು ಸರಿಯಾಗಿ ಮೇಯಿಸ್ತಾ ಇಲ್ಲ, ಹಾಗಾಗಿಬಿಟ್ಟು ಅದು ಸರಿಯಾಗಿ ಹಾಲು ಕೊಡ್ತಾ ಇಲ್ಲ. ನನ್ನ ಮಗುವಿಗೆ ಹಾಲು ಅದನ್ನೇ ಕೊಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ದಿನಾಲೂ ಕೂಡ ನಾನು ಹಾಲು ಕರಿಯೋಕ್ಕೆ ಹೋದಾಗ ಯಾವುದೇ ಕೂಡ ಹಾಲು ಬರ್ತಾ ಇಲ್ಲ, ಅಂದರೆ ನೀನು ಸರಿಯಾಗಿ ಮೇಯಿಸ್ತಿಲ್ವೇನೋ ಅಂತೇಳಿ ಕೇಳ್ತಾರೆ. ಆಗ ಗೋಪಾಲಕ ಹೇಳ್ತಾನೆ, ಇಲ್ಲ ಮಹಾರಾಣಿ, ನಾನು ಖಂಡಿತವಾಗ್ಲೂ ಕೂಡ ಚೆನ್ನಾಗಿ ಮೇಯಿಸೋದಕ್ಕಿಂತ ಎಲ್ಲ ಹಸುಗಳನ್ನ ಹೇಗೆ ಕರ್ಕೊಂಡು ಹೋಗ್ತೀನೋ ಅದೇ ರೀತಿ ಕೂಡ ಈ ಒಂದು ಕಾಮಧೇನು ಕೂಡ ಅದ್ರ ಜೊತೆ ಕರ್ಕೊಂಡು ಹೋಗ್ತೀನಿ. ಅರಣ್ಯದಲ್ಲಿ ಹೋದರೂ ಕೂಡ ಎಲ್ಲದ್ರ ಜೊತೆ ಅದು ಕೂಡ ಮೇಯ್ತಾ ಇರುತ್ತೆ, ಆದರೆ ಮನೆಗೆ ಬಂದ ತಕ್ಷಣ ಏನಕ್ಕೆ ಹಾಲು ಕೊಡ್ತಿಲ್ಲ ಅನ್ನೋ ಒಂದು ವಿಚಾರ ನನಗೂ ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳಿ ಏನು ಚ ಗೋಪಾಲಕ ಹೇಳ್ತಾನೆ ಮಹಾರಾಣಿಗೆ. ಸೊ ಮಹಾರಾಣಿ ಏನು ಹೇಳ್ತಾರೆ ಅಂದರೆ, ಅವನು ಹೇಳಿರುವಂಥ ಒಂದು ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ಮಹಾರಾಣಿ ನಂಬೋದಿಲ್ಲ. ಅವ್ರು ಏನು ಹೇಳ್ತಾರೆ ಅಂತಂದರೆ, ಇಲ್ಲ ನೀನು ಮೋಸ ಮಾಡ್ತಾ ಇದೆಯಾ, ನೀನೇ ಹೋಗ್ಬಿಟ್ಟು ಎಲ್ಲೋ ಹಾಲನ್ನು ಕರ್ಕೊಂಡು ಅದನ್ನು ಮಾರಿಕೊಂಡು ಅದರಿಂದ ದುಡ್ಡನ್ನು ಮಾಡ್ಕೊಳ್ತಾ ಇದೆಯಾ ಅಂತ ಅನಿಸ್ತಾ ಇದೆ, ಹಾಗಾಗ್ಬಿಟ್ಟು ಯಾವುದೇ ಕಾರಣಕ್ಕೂ ಅಂದರೆ ಹಾಗಾಗ್ಬಿಟ್ಟು ನೀನು ಸುಳ್ಳು ಹೇಳ್ತಾ ಇದೆಯಾ ಅಂಥೇಳಿ ಈ ಒಂದು ಮಾತನ್ನು ಮಹಾರಾಣಿ ಚೋಳರಾಜನ ರಾಣಿ ಗೋಪಾಲಕನಿಗೆ ಹೇಳ್ತಾನೆ. ಆದರೆ ಗೋಪಾಲಕ, ಇಲ್ಲ ತಾಯಿ, ನನ್ನ ಹತ್ರಕ್ಕೆ ಒಂದು ಕೆಟ್ಟ ಕೆಲಸ ಯಾವುದೂ ಕೂಡ ಮಾಡ್ತಾ ಇಲ್ಲ, ನಾನು ನಿಯತ್ತಾಗಿ ಈ ಅರಮನೆಯಲ್ಲಿ ದುಡಿತಾ ಇದ್ದೀನಿ, ನಾನು ಇವತ್ತು ಕೂಡ ಬೇಕಿದ್ರೆ ಆ ಒಂದು ಹಸುವಿನ ಮೇಲೆ ಕಣ್ಣಿಟ್ಟು ನೋಡ್ತೇನೆ, ಅಂದರೆ ಕಣ್ಣಿಟ್ಬಿಟ್ಟು ಅದನ್ನು ನೋಡ್ಕೊಳ್ತೀನಿ, ಅದು ಚೆನ್ನಾಗಿ ಮೇಯ್ತಾ ಇದೆಯಾ ಇಲ್ವಾ ಅಂತೇಳಿ ಅಂತೇಳಿ ಹೇಳ್ತಾರೆ. ಸೊ ಅದಾದ ಮೇಲೆ ಪ್ರತಿದಿನ ಯಾವ ಥರ ಹೋಗ್ತಾ ಇರ್ತಾರೋ ಅದೇ ರೀತಿ ಕೂಡ ಗೋಪಾಲಕ ಹಸುಗಳನ್ನೆಲ್ಲ ಮೇಯಿಸಬೇಕು ಅಂತ ಹೇಳಿ ಅರಣ್ಯದ ಕಡೆ ಹೋಗ್ತಾ ಇರ್ತಾನೆ. ಮತ್ತು ಕಾಡಿನ ಕಡೆ ಹೋಗ್ತಾ ಇರಬೇಕಾದ್ರೆ ಎಲ್ಲ ಹಸುಗಳ ಜೊತೆನೂ ಕೂಡ ಈ ಒಂದು ಕಾಮಧೇನು ಕೂಡ ಚೆನ್ನಾಗಿ ಅದ್ರ ಜೊತೆನೇ ಮೇಯ್ತಾ ಇರುತ್ತೆ. ಆದರೆ ಗೋಪಾಲಕನ ಕಣ್ಣು ತಪ್ಪಿಸ್ಬಿಟ್ಟು ಅದು ಎಲ್ಲೋ ಹೋಗ್ತಾ ಇರುತ್ತೆ. ಅದು ಎಲ್ಲಿ ಹೋಗ್ತಾ ಇರುತ್ತೆ ಅಂದರೆ ಹುತ್ತದಲ್ಲಿ ಕೂತಿರುವಂಥ ವೆಂಕಟೇಶ್ವರ ಸ್ವಾಮಿಗೆ ಹಾಲನ್ನು ಕೊಡಬೇಕು ಅಂತ ಹೇಳಿ ಆ ಒಂದು ಕಾಮಧೇನು ಆ ಹುತ್ತದ ಹತ್ರ ಹೋಗ್ತಾ ಇರುತ್ತೆ. ದಿನಾಲೂ ಕೂಡ ಅದೇ ಒಂದು ಕೆಲಸವನ್ನು ಕೂಡ ಅದು ಮಾಡ್ತಾ ಇರುತ್ತೆ. ಇಷ್ಟು ದಿನ ಯಾವುದೂ ಕೂಡ ಕಣ್ಣಿಗೆ ಗೋಪಾಲ ಗೋಪಾಲಕನ ಕಣ್ಣಿಗೆ ಬಿದ್ದಿರುವುದಿಲ್ಲ. ಆದರೆ ಇವತ್ತಿನ ದಿನ ಅವನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಅದೇನಕ್ಕೆ ಹಾಲು ಕೊಡ್ತಾ ಇಲ್ಲ ಅಂತ ತಿಳ್ಕೋಬೇಕು ಅಂಥೇಳಿ ಅದ್ರ ಮೇಲೆ ಒಂದು ಕಣ್ಣಿಟ್ಟಿದ್ರಿಂದ ಆ ಗೋಪಾಲಕ ಅದನ್ನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆದರೆ ಆ ಗೋಪಾಲಕನಿಗೆ ಅಲ್ಲಿ ನೋಡಿದಂಥ ವಿಚಾರ ಒಂದು ಏನು ಆಶ್ಚರ್ಯಕರವಾಗಿತ್ತು ಅಂತಲೇ ಹೇಳ್ಬೋದು. ಆ ಒಂದು ವಿಚಾರ ಏನು ಅಂತ ಕೇಳೋದಾದರೆ, ಆ ಹಸು ತನಗೆ ತಾನೇ ಅಂದರೆ ಕೆಚ್ಚಲಿಗೆ ಯಾರೂ ಕೂಡ ಕೈ ಹಾಕದೆ ತನಗೆ ತಾನೇ ಹಾಲನ್ನು ಹುತ್ತದ ಒಳಗಡೆ ಬಿಡ್ತಾ ಇತ್ತು. ಅದನ್ನು ನೋಡಿಬಿಟ್ಟು ತುಂಬಾ ಆಶ್ಚರ್ಯಗೊಂಡ್ಬಿಟ್ಟು ತಕ್ಷಣ ಹೋಗ್ಬಿಟ್ಟು ಅರಮನೆಯಲ್ಲಿದ್ದಂಥ ಮಹಾರಾಣಿಗೆ ಈ ಒಂದು ವಿಚಾರವನ್ನು ಹೇಳ್ತಾರೆ. ಸೊ ಈ ಒಂದು ವಿಚಾರವನ್ನು ಹೇಳಿದಾಗ ಮಹಾರಾಣಿ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮಾತನ್ನು ನಂಬೋದಿಲ್ಲ. ಇದು ಕೆಚ್ಚಲಿಗೆ ಯಾರೂ ಕೂಡ ಕೈ ಹಾಕದೆ ತನಗೆ ತಾನೇ ಹಾಲು ಬರುವುದು ಹೇಗೆ, ನೀನು ಸುಳ್ಳು ಹೇಳ್ತಾ ಇದೆಯಾ, ನೀನೇ ಎಲ್ಲೋ ಮಾರ್ಕೊಳ್ತಾ ಇದೆಯಾ ಹಾಲನ್ನ, ಹಾಗಾಗ್ಬಿಟ್ಟು ನೀನು ಸುಳ್ಳು ಹೇಳ್ತಾ ಇದೆಯಾ ಅಂತ ಹೇಳಿ ಆ ಒಂದು ಮಾತನ್ನು ಮಹಾರಾಣಿ ಗೋಪಾಲಕನ ಹೇಳ್ತಾರೆ. ಹಾಗೆ ಇನ್ನೊಂದು ಕೂಡ ಮಾತು ಏನು ಹೇಳ್ತಾರೆ ಅಂದರೆ, ನೀನು ಎಲ್ಲೋ ಹುಚ್ಚು ಹಿಡಿದಿರಬೇಕು ನಿನಗೆ, ಹಾಗಾಗ್ಬಿಟ್ಟು ಈ ಥರ ಒಂದು ಮಾತುಗಳನ್ನು ಆಡ್ತಾ ಇದೆಯಾ ಅಂತ ಹೇಳಿ ಮಹಾರಾಣಿ ಗೋಪಾಲಕನಿಗೆ ಹೇಳ್ತಾನೆ. ನೀ ಅದಕ್ಕೆ ಗೋಪಾಲಕ ಏನು ಹೇಳ್ತಾರೆ ಅಂದರೆ, ಮಹಾರಾಣಿ, ನಾನು ಆ ಥರ ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ನಿಮಗೆ ಏನಾದರೂ ಈ ಒಂದು ಸಂದೇಹ ಪರಿಹಾರವಾಗಬೇಕು ಅಂತಂದರೆ ನೀವು ನನ್ನ ಜೊತೆ ಕಾಡಿನ ಹತ್ರ ಬನ್ನಿ, ನಾನು ದಿನಾಲೂ ಹೇಗೆ ಮೇಯಿಸ್ಕೊಂಡು ಹೋಗ್ತಾ ಇರ್ತೀನೋ ಆವತ್ತಿನ ದಿನ ನೀವು ಕೂಡ ಬನ್ನಿ, ನೀವೇ ಕಣ್ಣಾರೆ ನೋಡಿಬಿಟ್ಟು ನೋಡಿ, ಆಗ ನಿಮಗೆ ನಂಬಿಕೆ ಬರುತ್ತೆ ನನ್ನ ಮಾತಿನ ಮೇಲೆ ಅಂತ ಹೇಳಿ ಮಹಾರಾಣಿಗೆ ಗೋಪಾಲಕ ಹೇಳ್ತಾನೆ. ಆದರೆ ಮಹಾರಾಣಿ ಸಿಟ್ಟು ಮಾಡಿಕೊಂಡು, ನಿನ್ನ ಜೊತೆ ನಾನು ಬರಬೇಕಾ, ಈ ಒಂದು ಕೆಲಸಕ್ಕಾಗಿ ನಿನ್ನ ಜೊತೆ ನಾನು ಬರಬೇಕಾ ಅಂಥೇಳಿ ಅವರು ಕೋಪದಿಂದ ಕೋಪ ಮಾಡಿಕೊಂಡು ಅವರು ಮಹಾರಾಜ ಹತ್ರ ನಿಮ್ಮನ್ನು ಕಳಿಸ್ತೀನಿ, ಅವರೇ ನಿನಗೆ ತಕ್ಕ ಸಾಕ್ಷಿ ಮಾಡ್ತಾರೆ, ಅಂದರೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತ ಹೇಳಿ ಮಹಾರಾಣಿ ಸೈನಿಕರಿಗೆ ಹೇಳಿಬಿಟ್ಟು ಈ ಒಂದು ಗೋಪಾಲಕನ ಮಹಾರಾಜರ ಹತ್ರ ಅಂದರೆ ಚೋಳರಾಜನ ಹತ್ರ ಹತ್ರ ಕರ್ಕೊಂಡು ಹೋಗೋದಕ್ಕೆ ಹೇಳ್ತಾರೆ. ಸೊ ಚೋಳರಾಜನ ಹತ್ರನೂ ಕೂಡ ಈ ಒಂದು ವಿಚಾರವನ್ನು ಹೇಳಿದಾಗ ಅವರು ಕೂಡ ಯಾವುದೇ ರೀತಿಯ ಈ ಒಂದು ಮಾತುಗಳನ್ನ ಯಾವುದೂ ಕೂಡ ನಂಬೋದಿಲ್ಲ. ಅವರು ಹೇಳೋದಿಷ್ಟೇ, ಮುಂಚೆ ಹೇಳಿದಾಗೆ ಅವರು ಕೆಚ್ಚಲಿಗೆ ಕೈ ಹಾಕದೆ ಹೇಗೆ ಹಾಲು ಬರೋಕ್ಕೆ ಸಾಧ್ಯ, ನೀನು ಸುಳ್ಳು ಹೇಳ್ತಾ ಇದೆಯಾ, ನೀನೇ ಎಲ್ಲೋ ಮೋಸ ಮಾಡ್ತಾ ಇದೆಯಾ ಅಂಥೇಳಿ ಚೋಳರಾಜನು ಕೂಡ ಈ ಒಂದು ಗೋಪಾಲಕನ ಮಾತನ್ನು ನಂಬೋದಿಲ್ಲ. ಹಾಗೆ ಏನೇನೋ ಬೈದು ಬಿಟ್ಟು ಕೂಡ ಸೈನಿಕರಿಗೆ ಹೇಳಿಬಿಟ್ಟು ಈ ಒಂದು ಆತನನ್ನು ಹುಚ್ಚ ಆಸ್ಪತ್ರೆಗೆ ಅಂದರೆ ಆಸ್ಪತ್ರೆಗೆ ಅವಶ್ಯಕತೆ ಇದೆ, ಈತನಿಗೆ ತುಂಬ ಹುಚ್ಚು ಹಿಡಿದಿರಬೇಕು, ಮೊದಲು ಈತನನ್ನು ಆಸ್ಪತ್ರೆಗೆ ಸೇರಿಸಿ ಅಂತೇಳಿ ಆ ಒಂದು ಮಾತನ್ನು ಚೋಳರಾಜ ಸೈನಿಕರಿಗೆ ಹೇಳಿಬಿಟ್ಟು ಗೋಪಾಲಕನನ್ನು ಕಳಿಸ್ಕೊಡ್ತಾರೆ. ಅಂದರೆ ಗೋಪಾಲಕರ ಜೊತೆ ಕಳಿಸ್ಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ದಿನ ನೆಕ್ಸ್ಟ್ ತಿರುಗ ದಿನವೇ ಇನ್ನೊಬ್ಬ ಗೋಪಾಲಕನ ನೇಮಕ ಮಾಡ್ಕೊಳ್ತಾರೆ ಒಂದು ಅರಣ್ಯವನ್ನು ಹಸುಗಳನ್ನ ಮೇಯಿಸ್ಕೋದಕ್ಕೋಸ್ಕರ. ಆತ ಕೂಡ ದಿನನಿತ್ಯ ಹೇಗೆ ಏನು ನಡೀತಾ ಇತ್ತೋ ಅದೇ ರೀತಿ ಅರಣ್ಯಕ್ಕೆ ಕೂಡ ಕರ್ಕೊಂಡು ಹೋಗ್ತಾ ಇದ್ದ. ಹಸುಗಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಮೇಯಿಸೋದಕ್ಕೆ ಅಂತೇಳಿ ಹೋಗ್ತಾ ಇದ್ದ. ಸೊ ಮೇಯಿಸಬೇಕು ಅಂತೇಳಿ ಹೋದಾಗ ಆತನ ಕಣ್ಣು ತಪ್ಪಿಸಿ ಮತ್ತೆ ಕೂಡ ಕಾಮಧೇನು ಹುತ್ತದ ಹತ್ತಿರ ಹೋಗ್ತಾ ಇರುತ್ತೆ. ಸೊ ಆ ಒಂದು ವಿಚಾರ ಹಿಂದೆ ಏನಕ್ಕೆ ಗೋಪಾಲಕನನ್ನು ಏನು ಕೆಲಸನ ತೆಗೆದಿದ್ರು ಅನ್ನೋ ಒಂದು ವಿಚಾರ ಈಗ ಬಂದಿರುವಂಥ ಗೋಪಾಲಕನಿಗೆ ಗೊತ್ತಿತ್ತು. ಹಾಗಾಗಿಬಿಟ್ಟು ಆ ಕಾಮಧೇನು ಮೇಲೆ ಈ ಒಂದು ಗೋಪಾಲಕ ಕೂಡ ಕಣ್ಣನ್ನು ಇಟ್ಟಿದ್ದ. ಆದರೆ ಈ ಆ ಕಾಮಧೇನು ಈ ಗೋಪಾಲಕನ ಕಣ್ಣು ತಪ್ಪಿಸಿ ಕೂಡ ಪ್ರತಿನಿತ್ಯ ಹೋಗೋ ಹಾಗೆ ಏನು ಗೋಪಾಲದ ಹತ್ರ ಹಾಲು ಕೊಡೋದಕ್ಕೆ ಅಂತೇಳಿ ಹೋಗ್ತಾಯಿತ್ತು. ಆವಾಗ ಏನು ಮಾಡ್ದ ಈ ಗೋಪಾಲಕ, ಇಲ್ಲ ಇದು ಕಣ್ಣು ತಪ್ಪಿಸಿ ಈ ಥರ ಒಂದು ಕೆಲಸ ಮಾಡಿದೆಯಲ್ಲ, ಇದನ್ನು ನಾನು ಏನು ಬದುಕಿಸ್ಲೇಬಾರ್ದು, ಇದನ್ನ ಸಾಯಿಸಬೇಕು ಅಂತ ಹೇಳಿ ಕೋಪ ಮಾಡಿಕೊಂಡು ಅಲ್ಲಿರುವಂಥ ಒಂದು ಕತ್ತಿಯನ್ನು ತೊಗೊಂಬಂದ್ಬಿಟ್ಟು ಆ ಒಂದು ಹಸುವಿಗೆ ಹೊಡಿಬೇಕು, ಇದನ್ನು ಸಾಯಿಸಬೇಕು ಅಂತ ಹೇಳಿ ಕೈ ಎತ್ತಿದಾಗ ಆ ತಕ್ಷಣ ಏನು ಮಾಡ್ತಾನೆ ಅಂದರೆ ಆ ವೆಂಕಟೇಶ್ವರ ಸ್ವಾಮಿ ಎತ್ತೆತ್ತುಕೊಳ್ತಾನೆ. ಎಚ್ಚೆತ್ತುಕೊಂಡು ಬಂದುಬಿಟ್ಟು ಆ ಒಂದು ಗೋಪಾಲಕನ ತಡೆಯೋ ಒಂದು ಪ್ರಯತ್ನ ಮಾಡಿದಾಗ ಆ ಒಂದು ಕಂದಲಿ ಏನು ಕೊಡಲಿ ತೊಗೊಂಡಿರ್ತಾರೆ, ಆ ಕೊಡಲಿ ಬಂದುಬಿಟ್ಟು ವೆಂಕಟೇಶ್ವರನ ತಲೆಗೆ ಪೆಟ್ಟು ಬೀಳುತ್ತೆ. ವೆಂಕಟೇಶ್ವರ ಸ್ವಾಮಿ ಕೂಡ ಬಂದ್ಬಿಟ್ಟು ಗೋಪಾಲಕನ ತಡೆಯೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಗೋಹತ್ಯೆಯನ್ನು ಮಾಡಬಾರ್ದು ಅಂತೇಳಿ ಆ ಒಂದು ನೀತಿ ಪಾಠವನ್ನು ಕೂಡ ಗೋಪಾಲಕನಿಗೆ ಹೇಳ್ತಾನೆ. ಹಾಗಾಗ್ಬಿಟ್ಟು ಆ ಒಂದು ಸಂದರ್ಭದಲ್ಲಿ ಗೋವನ್ನು ಕಾಪಾಡಿರೋದ್ರಿಂದ ಎಲ್ಲರೂ ಕೂಡ ಆತನನ್ನು ಗೋವಿಂದ ಅಂತ ಹೇಳಿ ಕೂಡ ಕರೀತಾರೆ. ಇದರಿಂದ ಆತನಿಗೆ ಈ ಒಂದು ಹೆಸರು ಬಂತು ಅಂತಲೇ ಹೇಳ್ಬೋದು. ನೀವು ತಿರುಪತಿಲಿ ನೋಡ್ಬಿರ್ಬೋದು, ಎಲ್ಲೂ ಕೂಡ ವೆಂಕಟೇಶ್ವರ ಸ್ವಾಮಿ ಅಥವಾ ಬೇರೆ ಹೆಸರುಗಳಿಗಿಂತ ಜಾಸ್ತಿ ಕೇಳಿಬರುವಂಥ ಒಂದು ಹೆಸರು ಅಂದರೆ ಗೋವಿಂದ ಅಂತ ಹೇಳಿ. ಸೊ ಗೋವಿಂದ ಅಂತಲೇ ಕೂಡ ಎಲ್ಲರೂ ಕೂಡ ಕರೆಯೋದು, ಎಲ್ಲರೂ ಕೂಡ ಆ ಥರನೇ ಇಟ್ಕೊಂಡ್ಬಿಟ್ಟು ಪೂಜೆನೂ ಕೂಡ ಮಾಡೋದು. ಹಾಗಾಗಿ ಈ ಒಂದು ಹೆಸರು ಈ ಗೋವನ್ನು ಕಾಪಾಡಿರೋದ್ರಿಂದ ಈ ಒಂದು ಹೆಸರು ಬಂತು ಅಂತಲೇ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಏನು ಮಾಡಿ, ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ.